Shri Hayyala Lingeshwara ಮಂದಿರದಲ್ಲಿ ನುಡಿನಮನ ಹಾಗೂ ಚೌಕ ಉದ್ಘಾಟನೆ ಸ್ವಾಭಿಮಾನದ ಅಭಿಮಾನಿ ಬಳಗದವರಿಂದ ಸಮಾಜ ಹಿರಿಯ ಜೀವಿ ಸುರಪುರದ ಶಾಂತಿದೂತ ಉಗ್ರಾಣ ನಿಗಮದ ಅಧ್ಯಕ್ಷರಾದ ಸುರಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿವಂಗತ ರಾಜ ವೆಂಕಟಪ್ಪ ನಾಯಕರ ನುಡಿನಮನ ಹಾಗೂ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಯಿತು. ಮಲ್ಲಿಕಾರ್ಜುನ ಸ್ವಾಮಿ ನ್ಯಾಯವಾದಿಗಳು ವೆಂಕಟೇಶ ಬೇಟೆಗಾರ ಮಾತನಾಡಿ, ಪ್ರತಿ ಗ್ರಾಮ ತಾಲೂಕಿನಲ್ಲಿ ಜೈ ಭಜರಂಗಿ ಬಲಭೀಮೇಶ್ವರನಲ್ಲಿ ಯಾವ ಭಕ್ತಿ ಅಡಗಿತ್ತು, ಯಾವ ಶಕ್ತಿಯೂ ಇತ್ತು, ಆ ಗುಣ ಈ ನಾಯಕನ ಹತ್ತಿರ ಕಾಣುತ್ತಿದ್ದರು ಎಂದರು. ಇಂತಹ ನಾಯಕನ ತತ್ವ ಆದರ್ಶ ಪಾಲಿಸೋಣ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಂತೇಶ ಶಿಕ್ಷಕರು ಶರಣಗೌಡರು, ಭೀಮರಾಯ ಶಿಕ್ಷಕರ ಬಸವರಾಜ ದಿವಳಗುಡ್ಡ, ಶಾಂತಪ್ಪ ಕಳಸನ್ನೂರು ರಾಜ ವೆಂಕಟಪ್ಪ ನಾಯಕ ಹತ್ತಿರ ಇರುವ ಒಳ್ಳೆಯ ವಿಚಾರದ ಬಗೆಯ ಅನೇಕ ಮಾತನಾಡಿದರು. ಈ ಸಂದರ್ಭದಲ್ಲಿ ದೇವೇಂದ್ರಪ್ಪ ಚಿಕ್ಕನಹಳ್ಳಿ, ಮಲ್ಲಯ್ಯ ದಿವಳಗುಡ್ಡ, ತಿಮ್ಮಯ್ಯ ಗುತ್ತೇದಾರ, ಮಾರ್ತಾಂಡಪ್ಪ ದೊರೆ, ಅಮಲಯ್ಯ ಬೇಟೆಗಾರ, ಹೊನ್ನಯ್ಯ ಪೈಲ್ವಾನ, ಉದಯ ದಿವಳಗುಡ್ಡ, ಸದಾನಂದ ಕಾಡ್ಲರು, ನಂದಪ್ಪ ಕಾಡ್ಲರು, ನಿಂಗಣ್ಣ, ಮೌನೇಶ್ ಭೀಮಣ್ಣ, ಬಲಭೀಮ ಎಂಕಪ್ಪ, ನಬಿಲಾಲ ಮುಂತಾದವರು ಇದ್ದರು. Vishwanath Davalgi, JK news Kannada, Surapura.
ಆದ್ರೆ ನಮ್ಮ ಊರಿಗೆ ದಣಿ ಇಂಥ ಕೆಲಸ ಬೇಕು, ದಣಿ ನಮ್ಮ ಒಂದು ಇವ್ರಿಗೆ ಹಿಂಗೆ ತ್ರಾಸ ಆಗ್ಯದ ದಣಿ ಅಂತ ಹೇಳ್ಬೇಕಂದಾಗ ತಕ್ಷಣ ಹಿಂದೆ ಮುಂದೆ ನೋಡದೆ ಹೇಳ್ಬೇಕಂತ ಹಿಂದೆ ಯಾಕೆ ಅಂತ ಫೋನ್ ತೆಗೆದುಕೊಂಡು ಆ ಊರಿಗಿಂತ ಕೆಲಸ ಮಾಡು, ಆ ಊರಿಗಿಂತ ಕಾರ್ಯ ಮಾಡು ಅಂತ ತಕ್ಷಣ ಹೇಳಿದಂಥ ವ್ಯಕ್ತಿ ಯಾರಾದರೂ ರಾಜ ವೆಂಕಟಪ್ಪ ನಾಯಕರು. ಅವ್ರ ಋಣ ತೀರ್ಸೋದು ನಮ್ಮಿಂದ ಆಗೋದಿಲ್ಲ. ಆದರೆ ಅವ್ರು ಹಾಕಿಕೊಟ್ಟಂತ ಬುನಾದಿ, ಅವ್ರು ಹಾಕಿಕೊಟ್ಟಂತ ಸತ್ಯ, ನ್ಯಾಯ, ನೀತಿ, ಧರ್ಮದ ಹಾದಿಯಲ್ಲಿ ನಾವು ನಡಿಬೇಕಾಗುತ್ತೆ. ಯಾವ್ದಾದ್ರು ಕೆಟ್ಟ ಯೋಚನೆಗಳು ಬಿಡಬೇಕಾಗುತ್ತೆ. ರಾಜಕಾರಣ ಬರ್ತಾ ಹೋಗುತ್ತಾ MLA MPಗಳು ಆಗ್ತಾರೆ ಹೋಗ್ತಾರೆ. ಆದರೆ ಅವರಲ್ಲಿರ್ತಕ್ಕಂಥ ತಾತ್ಪರ್ಯ, ಅವರಲ್ಲಿರ್ತಕ್ಕಂಥ ಆಲೋಚನೆಗಳನ್ನ ಬೇರೆ ಯಾರ ಬಳಿ ನಾವು ಹಿಂದೂ ಕಾಣೋದಿಲ್ಲ, ಮುಂದೂ ಕಾಣೋದಂತ ನನ್ನ ಎದೆ ತಟ್ಟಿ ಹೇಳ್ಬೋದು. ಹಾಗಾಗಿ ಅವರ ಕುಟುಂಬ ಬಹಳಷ್ಟು ಸುಮಾರು ವರ್ಷಗಳಿಂದ ಅಧಿಕಾರ ಇದ್ರೇನು ಇರದೇ ಇದ್ದರೇನು, ಜನರ ಸಮೀಪ ಜನರ ಕಷ್ಟ ನಷ್ಟಗಳನ್ನು ಕೇಳಿಕೊಳ್ತಕ್ಕಂಥ ಒಳ್ಳೆಯ ಆ ಕುಟುಂಬದಾಗಿದೆ. ಈಗಾಗಲೇ ಹಿರಿಯರೆಲ್ಲರೂ ಮಾತನಾಡಿದರೆ ಅವರನ್ನು ಹೊಗಳೋದು, ಅವರ ಗುಣಗಾನ ಮಾಡೋದಾದರೆ ಇಡೀ ದಿನವೇ ಮುಗಿದರೂ ಕೂಡ ಅವರನ್ನು ವರ್ಣಿಸಲು ಪದಗಳಿಲ್ಲ ಎಂದು ಹೇಳ್ಬೋದು. ಅವರ ಸತ್ಯ, ನ್ಯಾಯ, ಧರ್ಮದ ಹಾದಿಯಲ್ಲಿ ನಾವೆಲ್ಲ ನಡೆಯೋಣ, ಅವರ ಹಾಕಿಕೊಟ್ಟ ಬುನಾದಿಯಲ್ಲಿ ನಾವೆಲ್ಲ ನಡೆಯೋಣ ಎಂದು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಯಂ ಪ್ರೇರಿತವಾಗಿ ತಾವೆಲ್ಲರೂ ತನು ಮನಧನದಿಂದ ಸಹಕರಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಅವರು ಹಾಕಿಕೊಟ್ಟ ಧೈರ್ಯ, ಸಾಹಸ, ನ್ಯಾಯ, ನೀತಿ, ಧರ್ಮದ ಹಾದಿಯಲ್ಲಿ ನಾವೆಲ್ಲರೂ ನಡೆಯೋಣ. ನಾವು ಯಾವತ್ತೂ ತಪ್ಪು ಮಾಡೋದನ್ನು ಬೇಡ, ನಾವು ಯಾವುದು ಕೆಟ್ಟ ಕಾರ್ಯಗಳನ್ನು ಮಾಡೋದು ಬೇಡ. ಅವರ ಆಯ್ಕೆದ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಯೋಣ. ಸುರ್ಪುರನ್ನು ಶಾಂತಿಯುತವನ್ನು ಮಾಡಿಕೊಳ್ಳೋಣ. ಆ ಒಂದು ದುಃಖವನ್ನು ತಡೆದುಕೊಳ್ಳುವ ಶಕ್ತಿ ಆ ಕುಟುಂಬಕ್ಕೆ ನಮ್ಮೆಲ್ಲರಿಗೆ ಕೊಡಲಿ. ಅವರ ಹಾದಿಯಲ್ಲಿ ನಡೆದು ನಾವು ಒಳ್ಳೆಯ ಮಾರ್ಗವಾಗಿ ನಡೆಯೋಣ ಅಂತ ತಮ್ಮಲ್ಲಿ ಹೇಳಿಕೊಳ್ಳುತ್ತಾ, ತಮಗೆ ವಂದಿಸುತ್ತಾ ನನ್ನ ಮಾತು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.